ಆಂಡ ಪೋಯಶು ಮಮ್ಮಿ.
ಅಮ್ಮ ದಡ್ಡಂಡುಲ್ಲ ಅಮ್ಮ ದಡ್ಡ ಗುತ್ತಂಡುಲ್ಲೇರೆ.
ಹಾಯ್ ಎಲ್ರಿಗೂ, ಬೆಳಗಿನಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾವಿವತ್ತು ಊರಿಗೆ ಹೋಗ್ತಾ ಇದ್ದೇವೆ. ಬಂದು ಹನ್ನೊಂದು ದಿವಸ ಆಯಿತು. ಇವತ್ತು ಮೂಡುಬಿದ್ರೆಗೆ ಹೋಗ್ತಾ ಇದ್ದೇವೆ. ತುಂಬಾ ಬೇಸರ ಆಗ್ತಾ ಉಂಟು. ಆದರೆ ಯಜಮಾನರಿಗೆ ಕೂಡ ಅಲ್ಲಿ ತುಂಬಾ ಕಷ್ಟ ಆಗ್ತಾ ಉಂಟು, ಅವರು ಒಬ್ಬರೇ ಇರುವ ಕಾರಣ. ಹಾಗಾಗಿ ಇವತ್ತು ಹೋಗಲೇಬೇಕು. ಬ್ಯಾಗ್ ಪ್ಯಾಕ್ ಮಾಡುವಾಗ ನನಗೊಂದು ಹಾಡು ಕೂಡ ಮನಸ್ಸಿಗೆ ಬರ್ತಾ ಇತ್ತು. ಆ ಹಾಡನ್ನು ಹಾಡ್ತಾ ಇದ್ದೇನೆ, ನನ್ನ ಧ್ವನಿಯಲ್ಲಿ ಹಾಡ್ತಾ ಇದ್ದೇನೆ. ನನ್ನ ಧ್ವನಿ ಅಷ್ಟೇನು ಒಳ್ಳೆಯದಿಲ್ಲ, ಆದರೂ ಇವತ್ತೇನೋ ಹಾಡಬೇಕು ಅಂತ ಅನಿಸ್ತಾ ಉಂಟು. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೊಂದು ನೆರಳಾಗಿ. ನಾವಿವತ್ತು ಹೋಗ್ತಾ ಇದ್ದೇವೆ ಅಲ್ವಮ್ಮ? ಬೇಸರ ಆಗ್ತದ?
ಮಕ್ಕಳೆಲ್ಲ ಸ್ವಲ್ಪ ಅಲ್ಲಿ ನಿಂತು ಬ- ನಿಂತು ಹೋಗುವ ಬೇಸರ ಆಗ್ತದಲ್ಲ.
ಇವತ್ತೆಂತ ಇಡ್ಲಿಯಾ?
ಇಡ್ಲಿ.
ಇಡ್ಲಿ ಮತ್ತೆ ನಿನ್ನೆ ಚಿಕನ್ ಮಾಡಿದ್ದದ್ದು ಸಾರು.
ಅದರ ಸಾರುಂಟು, ಮತ್ತೆ ಸುಕ್ಕ ಉಂಟು.
ಮತ್ತೆ ನಾವು ಮಧ್ಯಾಹ್ನ ಊಟ ಆಗಿ ಹೋಗುದು. ಅಮ್ಮ ನಿಲ್ಸುದಿದ್ರೆ ಮೊದಲೇ ಹೋಗ್ತಾ ಇದ್ವಿ ನಾವು. ಮತ್ತೆ ನಿಲ್ಲು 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 ಅಂತ ನಿಲ್ಸಿದ್ರು.
ನಾನೇ ನಾನೇ ಒಂದು ಎರಡು ದಿವಸ ನಿಲ್ಲಿ ನಿಲ್ಲಿ ಹೇಳಿ ಮತ್ತೆ ಸಹ.
ಅಮ್ಮ ಹೇಳಿದ್ರು ನಾವು ಆವಾಗ ಆವಾಗ ಬರುದಿಲ್ಲ ಅಲ್ಲ, ನಿತ್ಯ ಹೋಗುದು.
ಈಗ ಸಹ ನಿಲ್ಲಿ ಹೇಳಿ.
ಇನ್ನು ನೀವು ಬನ್ನಿ ಆಯ್ತಾ?
ನಾನು ಇನ್ನು ಬ ಮಳೆ ಎಲ್ಲ ಕಳೆದು ನೋಡುವ, ಕಾಲೆಲ್ಲ ಸರಿಯಾಗಿ ಬೇಡ.
ಯಾವಾಗ ಬರುದು ನೀವು? ನಾನು ಖುಷಿ ಹತ್ರ ಈ ಒಂದು ಎಣ್ಣೆ ತರಿಸಿದ್ದು, ಕಡಂಜದ ಎಣ್ಣೆ ಉಂಟಲ್ಲ, ತುಂಬ ಒಳ್ಳೇದಾಗ್ತದೆ ನೋವಿಗೆ ಮತ್ತು ಕೈಗೆಲ್ಲ. ಕೈ ನನಗೆ ಈ ಒಂದು ಫಿಂಗರ್ ತುಂಬಾ ನೋವು, ಅದಕ್ಕೆ ಹಾಕಲಿಕ್ಕೆ ಅಂತ ತರಿಸಿದ್ದು ನಾನು. ಅಲ್ಲಿ ಸಿಗ್ತದೆ ಗೊತ್ತಿಲ್ಲ, ಅಲ್ಲಿ ಮಂಗಳೂರಲ್ಲಿ ಸಿಗ್ತದೆ, ಮೂಡುಬಿದ್ರೆಯಲ್ಲಿ ಗೊತ್ತಿಲ್ಲ ಸಿಗ್ತದ ಅಂತ. ದೊಡ್ಡದು ಸಿಗಲಿಲ್ಲ, ಹಾಗೆ ಚಿಕ್ಕ ತಂದು, ಚಿಕ್ಕದಕ್ಕೆ ಫೋರ್ಟಿ ರುಪೀಸ್. ಹಾಗೆ ಒಂದು ಎಣ್ಣೆ ತೆಗೆದುಕೊಂಡು ಹೋಗುವ ಅಂತ. ತ್ಯಾಂಪಣ್ಣ ಭಂಡಾರಿಯವರ ಎಣ್ಣೆ ಚಾದೀಪನಶು. ಹತ್ತು ದಿವಸ ಅಮ್ಮನ ಜೊತೆ ಖುಷಿ ಆಯ್ತು, ಎಂಜಾಯ್ ಮಾಡಿದ್ದೆ, ಎಂಜಾಯ್ ಅಲ್ವಮ್ಮ?
ನನಗೆ ಸಹ ಖುಷಿ. ಹಾಂ, ನನಗೆ ಸಹ ಖುಷಿ ಆಯಿತು ಮಕ್ಕಳೆಲ್ಲ.
ಲಾಸ್ಟ್ ಟೈಮ್ ಬರುವಾಗ ಎಂಜಾಯ್ ಇಲ್ಲ ಇದು. ಲಾಸ್ಟ್ ಟೈಮ್ ಬರುವಾಗ ಅಪ್ಪನಿಗೆ ಹುಷಾರಿಲ್ಲ ಆಯ್ತಲ್ಲ, ಹಾಗೆ ಈ ಮನೆಯಲ್ಲಿ ಏನೋ ಒಂಥರ ಹಿಂಸೆ ಆಗ್ತಾ ಇತ್ತು. ಅಮ್ಮ ಕೂಡ ಇಲ್ಲ ಆಯ್ತಲ್ಲ, ಅಮ್ಮ ಹಾಸ್ಪಿಟ್ಲಲ್ಲಿ ಇದ್ರಲ್ಲ, ಆಗ ಇಲ್ಲಿ ನಿಲ್ಲಿಕ್ಕೆ ಆಗ್ತಾ ಇಲ್ಲ ಆಯ್ತು. ನಾವು ಒಂದು ವಾರ ಇತ್ತಾನ ಅಷ್ಟೇ ಇಂಕ್ಲಪ್ಪಾಗ, ಹಾ ಒಂದು ವಾರ ಇದ್ವಿ.
ಹ್ಮ್.
ಒಂದು ವಾರ ಕೂಡ ಒಂಥರ ಹಿಂಸೆ ಹಿಂಸೆ ಆಗ್ತಾ ಇತ್ತು. ಅಮ್ಮ ಇಲ್ಲದಿದ್ರೆ ಒಳ್ಳೇದಾಗುದಿಲ್ಲ, ಅಮ್ಮ ಮತ್ತೆ ಅಪ್ಪ ಇಲ್ಲಿ ಇಲ್ಲದಿದ್ರೆ ನಿಲ್ಲಿಕ್ಕೆ ಒಳ್ಳೇದಾಗುದಿಲ್ಲ. ಅವರಿದ್ರೆ ಮಾತ್ರ ಒಂದು ಖುಷಿ ಆಗುದು ಅಲ್ವಾ?
ನಾವು ಇಷ್ಟೊತ್ತಿಗೆ ಖುಷಿ
ಈ ಸಲ ಹತ್ತು ದಿವಸ ಖುಷಿ ಆಯ್ತು. ಅವಾಗ ನಮ್ಗೆ ಒಮ್ಮೆ ಮೂಡುಬಿದ್ರೆಗೆ ಹೋದ್ರೆ ಸಾಕು ಅಂತ ಆಗ್ತಾ ಇತ್ತು.
ಅಲ್ಲ, ನಾವು ಎಷ್ಟು ಸಹ
ಅಪ್ಪನಿಗೆ ಹುಷಾರಿಲ್ಲದ ಟೈಮಲ್ಲಿ ಎಂತ ಅಪ್ಪ ಹಾಸ್ಪಿಟ್ಲಲ್ಲಿ ಇದ್ರಲ್ಲ, ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ ಅವರಿಲ್ಲದೆ.
ನಮ್ಮ ಆಯುಷ್, ನಾವು ಎಷ್ಟು ಸಮಯ ಬದುಕುತ್ತೇವೆ ಗೊತ್ತಿಲ್ಲ ಅಲ್ಲ, ಬದುಕುವವರೆಗೆ ಬಂದುಕೊಂಡು ಹೋಗಿ ಇದ್ರು ಮಕ್ಕಳು.
ಅಪ್ಪ ಅಮ್ಮ ಇರುವವರೆಗೆ ಅಮ್ಮನ ಮನೆ ಅಲ್ವಾ, ಅವಾಗೊಂದು ಖುಷಿ ಬರ್ಲಿಕ್ಕೆ.
ಇಲ್ಲಿ ಸಮಿತ್ನ ಗೊಂಬೆ ನೋಡಿ ತುಂಬಾ ಕ್ಯೂಟ್ ಉಂಟು, ಹಾಗಾಗಿ ವಿಡಿಯೋದಲ್ಲಿ ತೋರಿಸುತ್ತಾಯಿತು. ಇದು ಗುರುವಾಯೂರ ಟೆಂಪಲಿಗೆ ಹೋಗುವಾಗ ತೆಗೆದ ಗೊಂಬೆ, ನಮ್ಮ ತೆಗೆದುಕೊಟ್ಟದ್ದು. ಅದನ್ನು ನೋಡಿ ಇವಾಗ ಹೋಲ್ಸ್ ಮಾಡಿಟ್ಟಿದ್ದಾರೆ. ಆದರೂ ಕೂಡ ತುಂಬಾ ಕ್ಯೂಟ್ ಉಂಟು, ಒಂಥರ ಮಗುವಿನಾಗೆ ಕಾಣಿಸ್ತಾ ಉಂಟು ನೋಡುವಾಗ. ಅದರ ಮುಖ ಎಲ್ಲ ನೋಡಿ ಎಷ್ಟು ಒಂಥರ ಬ್ಯೂಟಿಫುಲ್ ಆಗಿ ಕಣ್ಣೆಲ್ಲ ನೋಡಿ.
ಬರ್ತದೆ ಬರ್ತದೆ ಆಗ್ತದೆ ಆಗ್ತದೆ.
ಏನ್ ಹ್ಯಾಪಿ ಬರ್ತಡೆ?
ಎನ್ನ ಬರ್ತದೆ ಆತಂದು.
ಅಲ್ಲ ಐಸ್ ಕ್ರೀಮ್
ಹಾಂ, ಇರ್ನವ ಎನ್ನದೆತ್ತು ಕೊರಿಯಾ
ಖುಷಿ ಐದು ಒಂಚೂರು ನೀರು ಕಡಿಯ.
ಗುರ್ಕೈಕ್. ಹ್ಞೂ, ಚಿಕ್ಕು ಕ್ಯಾಂಡಿ, ಚಿಕ್ಕು ಸೆವೆನ್ ರುಪೀಸಿಗೆ ಕ್ಯಾಂಡಿ ಸಿಗ್ತದೆ ಇಲ್ಲಿ. ಹಾಲಿನಿಂದ ಮಾಡಿದ ಕ್ಯಾಂಡಿ ಚಿಕ್ಕು. ಅಮ್ಮನನ್ನು ಬಿಟ್ಟು ಹೋಗುದು, ಅಮ್ಮನ ಮಟ್ಟೆಯಲ್ಲಿ ಕೂತ್ಕೊಳ್ಳುದು, ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಳ್ಳುವ.
ಹಾ ಹೌದು, ತನ್ನ
ಇನ್ನು ಯಾವಾಗ ಬರುದು ಅಂತ ಗೊತ್ತಿಲ್ಲ.
ಇದು ನವರಾತ್ರಿಗೆ.
ಅದು ನೀವ ಡಿಸೈಡ್ ಮಾಡುದು ನವರಾತ್ರಿಗೆ. ಅದಕ್ಕೆ ಕೆಲವು ಸಲ ನೆಕ್ಸ್ಟ್ ಮಂತ್ ನಾವು ಬರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ.
ಆ ಬೇಗ ಬೇಗ ಬರಲಿ, ನಂಗೆ ಗೊತ್ತು ಅಲ್ಲ.
ನೆನಪಾದ್ರೆ ಸೀದಾ ಬರುದು ನಾನು ಮತ್ತೆ ತಂಗಿ ಅಲ್ವಾ ಅಶ್ವಿನಿ?
ನಿಮ್ಮ ಮನೆ ಅಲ್ಲ, ಅಲ್ಲ ನಿಮ್ಮ ಮನೆ ಅಲ್ಲ, ಬರುದು ಯಾವಾಗ ಹೇಳಿ ಬೇಗ.
ಬೇಸರ ಆಗ್ತದ?
ಬೇಸರ ಆಗ್ತದೆ, ಮನಸ್ಸಲ್ಲಿ ಸ್ವಲ್ಪ ಬೇಸರ ಆಗ್ತದೆ ಮತ್ತೆ ಎಂತ ಓ
ಅಷ್ಟೇನು ದೂರ ಇಲ್ಲ, ಮೂರು ಗಂಟೆ ಇರುದು. ಆದ್ರೆ ಸಹ ಎರಡು ಬಸ್ ಹತ್ತಿ ಬರುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಅದಿದ್ರೆ ಯಾವಾಗ ಅಂದ್ಕೊಳ್ಳುದು ತಿಂಗಳಿಗೆ, ನಾನು ಸಹ ತಂಗಿ ಸಹ ಅಂದ್ಕೊಳ್ಳುದು ತಿಂಗಳಿಗೊಮ್ಮೆ ಬಂದು ಹೋಗ್ಬೇಕು ಅಂತಲ್ವಾ? ಆಗುದಿಲ್ಲ.
ಅಲ್ಲ ನಿಮ್ಮ ನಿಮ್ಮನ್ನು ಹಿಡ್ದು ಹಿಡ್ದು ಹಿಡ್ದಿಟ್ಟುಕೊಳ್ಳಿಕ್ಕೆ ಆಗ್ತದ?
ಟ್ರೈ ಮಾಡ್ತೇವೆ ಇನ್ನಾದ್ರೂ ಸಹ ತಿಂಗಳಿಗೊಮ್ಮೆ ಬರ್ಲಿಕ್ಕೆ. ಅಲ್ಲಿ ಸಹ ಅವರೇ ಒಬ್ಬರೇ ಅಲ್ಲ, ಅವರಿಗೆ ಸಹ ಬೋರ್ ಆಗಿ ಹೋಗಿದೆ.
ಹೋಗುವವರು ಹೋಗ್ಬೇಕು.
ಒಂದು ಕಡೆ ಚಾರ್ಲಿ ಇಲ್ಲ, ಇವಾಗ ಹೋಗುವಾಗ ಗೊತ್ತಾಗ್ಬೋದು. ಅಲ್ಲಿ ಮುಟ್ಟುವಾಗ ಇನ್ನು ಬೇಸರ ಬೇಸರ ಆಗ್ತದೆ. ಇಲ್ಲದಿದ್ರೆ ನಮ್ಮನ್ನು welcome ಮಾಡ್ಲಿಕ್ಕೆ ಚಾರ್ಲಿ ಇರ್ತಾನೆ ಅಲ್ವಾ? ಖುಷಿ, ಇನ್ನು ಖುಷಿ ಹೋಗಿ ಅಳುದೆಲ್ಲ ಉಂಟು, ಇವಾಗಲೇ ಶುರು ಮಾಡಿದ್ದು ಅಲ್ವಾ? ಅವಳಿಗೆ ಚಾರ್ಲಿ ಅಂತ ಹೇಳ್ಬಾರ್ದು, ಚಾರ್ಲಿ ಅಂತ ಹೇಳುವಾಗ ಸ್ಟಾರ್ಟ್ ಮಾಡ್ತಾಳೆ ಅಳ್ಳಿಕ್ಕೆ. ಅಲ್ಲಿ ಅಲ್ಲಿ ಹೋಗಿ ಅಳ್ಳಿಕ್ಕೆ ಹೇಗಾದ್ರೂ ಇರ್ಬೋದು. ಅಲ್ಲಿ ಹೋಗುವಾಗ ನಮಗೆ ಸಹ ಬೇಸರ ಆಗ್ತದೆ. ಒಳ್ಳೆ ಬುದ್ಧಿಯ ನಾಯಿ,
ಇಲ್ಲ,
ಕೆಲವು ಸಲ ಬರ್ಬೋದು ಅದವ.
ನಿಮ್ಮನೆ ನೋಡಿ ಒಟ್ಟಿಗೆ ಬರ್ತದೆ ಅದು.
ಬರುವಾಗ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಲಿಕ್ಕೆ ತುಂಬಾನೇ ಇಂಟ್ರೆಸ್ಟ್, ಹೋಗುವಾಗ ಕೈಯೇ ಬರುದಿಲ್ಲ ಪ್ಯಾಕ್ ಮಾಡಲಿಕ್ಕೆ. ಬೇಸರ ಇಲ್ಲಿಂದ ಆಗ್ತಾ ಉಂಟು, ಹೇಳಲಿಕ್ಕಾಗದ ಬೇಸರ ಆಗ್ತದೆ. ಎಲ್ಲಿಯಾದರೂ ನನ್ನ ಕಣ್ಣಿಂದ ನೀರು ಬಂದರೆ ಇಬ್ಬರು ಕೂಡ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಪ್ಪ ಅಪ್ಪ ಮತ್ತು ಅಮ್ಮ. ಹಾಗಾಗಿ ಕಂಟ್ರೋಲ್ ಮಾಡ್ತಾ ಕೂತ್ಕೊಂಡಿದ್ದೇನೆ, ಗೊತ್ತಿಲ್ಲ ಹೋಗುವಾಗ ಏನಾಗ್ತದೆ ಅಂತ. ಒಂದು ಸೋಡಾ ಶರ್ಬತ್ ಮಾಡುವ, ಸೋಡಾ ಶರ್ಬತ್ ಕುಡಿದು ಹೋಗುವ.
Blue colour,
soda ತಂದಿದ್ದೇವೆ, ಮತ್ತೆ ಲಿಂಬು ಕೂಡ ಉಂಟು.
blue colour. ಮತ್ತೆ
ಬರ್ತೊಂಡಿಯವು ಎಲ್ಲರೂ ಸೋಡಾ ಶರ್ಬತ್ತಿಗೆ ಕಾಯ್ತಾ ಇದ್ದಾರೆ.
ಒಳ್ಳೇದಾಗಬೇಕು ಸೋಡಾ ಶರ್ಬತ್.
ಜೈ ಹೋ.
ಹೋಗೋಕ್ಕಿಂತ ಮೊದಲು ಒಂದು ಸೆಲ್ಫಿ ತೆಗೆಯುವ ಅಂತ ಹೇಳಿದ್ಲು ತಂಗಿ. ನಂದು ಸೆಲ್ಫಿ ಹೋಗಿ ವಿಡಿಯೋ ಆಗಿದೆ. ಹಾಗೆಲ್ಲರೂ ಕೂತ್ಕೊಂಡಿದ್ದಾರೆ. ಮನಸ್ಸಲ್ಲಿ ಎಲ್ಲರಿಗೂ ಕೂಡ ಬೇಸರ ಉಂಟು, ಆದರೂ ಕೂಡ ಒಂದು ಫೋಟೋಕ್ಕೆ ಎಲ್ಲರೂ ನೋಡಿ ಕೂತ್ಕೊಂಡದ್ದು. ಅಪ್ಪನಿಗೆ ಕೂಡ ಬೇಸರ ಆಗ್ತಾ ಉಂಟು, ತೋರಿಸ್ತಾ ಇಲ್ಲ ಅಷ್ಟೇ. ಹನ್ನೊಂದು ದಿವಸ ಇದ್ದದಲ್ಲ, ಹಾಗಾಗಿ ಸ್ವಲ್ಪ ಬೇಸರದಲ್ಲಿ ಕೂತ್ಕೊಂಡಿದ್ದಾರೆ ಅಮ್ಮ. ಅಮ್ಮನಿಗೆ ಗೊತ್ತಿಲ್ಲದ ಹಾಗೆ ಮೆಲ್ಲ ವಿಡಿಯೋ ಶೂಟ್ ಮಾಡಿದೆ ನಾನು.
ಅಜ್ಜನ ಕಾರು ತಮ್ಮ, ಅಜ್ಜನ ಕಾರು ಕೊಡ್ಲೆ, ಅಜ್ಜನೆಲ್ಲ ದೊಡ್ಡನಲ್ಲ.
ಆಯ್ತಾ?
ಖುಷಿ ಬತ್ತೇನ ದೊಡ್ಡನ ಅಂಡ ಪೋಯಶು ಮಮ್ಮಿ.
ಅಮ್ಮ ದಡ್ಡಂಡುಲ್ಲ ಅಮ್ಮ ದಡ್ಡ ಉತ್ತಾನುಲ್ಲೇರೆ ದಡ್ಡ ಉತ್ತಾನುಲ್ಲ ಅಮ್ಮ. ಅಮ್ಮ ಬತ್ಲೆ ಅಮ್ಮ ಅಮ್ಮ ದಡ್ಡ ಉತ್ತಾನುಲ್ಲೆ. ಬಾಯ್ ಬಾಯ್ ಬಾಯ್.
ಎಂಗ್ಲ ಪಾಪ ಬೇಕು ಉಂಟು ಬಾಬಾ ಬಾಯ್.
ಅಲ್ಲ.
ಎಂಗ್ಲ ಪಾಪ. ಹಾಂ, ಏನಕ್ಕ ಪರ್ಸ್ ಬತ್ತನ ಖುಷಿ ಪೂರ ತೆತ್ತದ ನಲ್ಲ ಬಾಕಿ ದಾದ ಬಾಕಿ ಎಲ್ಲ ಕಾಪಿ.
ಜಾತ್ರೆ ಏನು ಜಾತ್ರೆ? ಒಲ್ದು ಜಾತ್ರೆ.
ಹುಷಾರಂಡ ಬುಕ್ಕ ತಿಂಗಳು ಬಲ್ಲ ಅಬ್ಬ. ಹುಷಾರಂಡ ಬುಕ್ಕ ತಿಂಗಳು ಅಲ್ಲಿ.
ನಾನು ಬರ್ತಾ.
ತಿರ್ತು ಬರ್ತಾರ.
ಬಾಕ್ಲ ಹೋಯ್ತಾ?
ನಾವು ಬಸ್ ಸ್ಟ್ಯಾಂಡಿಗೆ ಆಟೋದಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲದಿದ್ದರೆ ಅಪ್ಪ ಯಾವಾಗಲೂ ಬರ್ತಾರೆ, ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ಬಸ್ ಹತ್ತಿಸಿ ಅವರು ಹೋಗೋದು. ಈ ಸಲ ಮಾತ್ರ ಅವರಿಗೆ ಬರಲಿಕ್ಕೆ ಆಗೋದಿಲ್ಲ. ಅವರಿಗೆ ಕಾಲು ನೋವಿದೆಯಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಡೀತಾರೆ, ಆದರೆ ದೂರ ಎಲ್ಲ ನಡಿಲಿಕ್ಕೆ ಆಗೋದಿಲ್ಲ ಅವರಿಗೆ. ಸ್ವಲ್ಪ ಹತ್ರದ ಅಂಗಡಿಗೆಲ್ಲ ಒಮ್ಮೆ ಹೋಗಿ ಬರ್ತಾರೆ ಅಷ್ಟೇ. ಆದರೂ ಕೂಡ ಒಂದು ಸಮಾಧಾನ, ಅವರವರ ಕೆಲಸ ಮಾಡಲಿಕ್ಕಾದರೂ ಅವ್ರು ನಡೀತಾರಲ್ವ ಅಂತ. ನಾವು ನಡೆಯೋದಿಲ್ಲವೇ ಅಂತ ಅಂದ್ಕೊಂಡಿದ್ವಿ, ಆದರೆ ದೇವರ ದಯೆ ಸ್ವಲ್ಪ ಸ್ವಲ್ಪ ಆದರೂ ನಡೀತಾರೆ.
ತಂಗಿ ನಾನು ಹತ್ತು ಹನ್ನೊಂದು ದಿವಸ ತುಂಬಾ ಎಂಜಾಯ್ ಮಾಡಿದ್ವಿ ಈ ಸಲ Kasaragod ಲ್ಲಿ. ಪ್ರತಿ ಸಲ ಎಂಜಾಯ್ ಮಾಡಲಿಕ್ಕೆ ಸಿಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ಸಿಗೋ ಟೈಮನ್ನು ಎಂಜಾಯ್ ಮಾಡಿ ಬರ್ತೇವೆ ಅಷ್ಟೇ. ಹಾಗೆ ನಾನು ತುಂಬಾ ಆಲೋಚನೆ ಚಾರ್ಲಿಯ ಬಗ್ಗೆ ಮಾಡ್ತಾ ಇದ್ದೆ. ರಿಕ್ಷಾದಲ್ಲಿ ಕೂತು ಮನೆಗೆ ಹೋಗಿ ಏನು ಮಾಡೋದು, ಚಾರ್ಲಿ ಇಲ್ಲ ಅಲ್ವಾ ಅಂತ ತುಂಬಾ ಟೆನ್ಷನ್ ಆಗ್ತಾಯಿತ್ತು. ನಾವು ಮ್ಯಾಂಗ್ಳೂರು ಬಸ್ ಹತ್ತಿದ್ವಿ, ಬೋರ್ಡು ತಿರುಗಿಸಿಟ್ಟಿದ್ದಾರೆ, Kasaragod ಅಂತ ಕಾಣಿಸ್ತಾ ಉಂಟು. ಹಾಗೆ ಇನ್ನೊಂದೂವರೆ ಗಂಟೆ ಬೇಕು ಮ್ಯಾಂಗ್ಳೂರಿಗೆ. ಹಾಗೆ ನಾನು ಆ ಬಸ್ಸಿಂದ ಇಳಿದು ಮನೆ ಕಡೆಗೆ ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಯಜಮಾನರು ಸಿಗಲಿಲ್ಲ, ಅವರು ಸ್ವಲ್ಪ ಬೇಗನೆ ಮನೆಗೆ ರೀಚ್ ಆದರು. ಹಾಗೆ ಫೋನ್ ಮಾಡುವಾಗ ಅವರು ಹೇಳಿದ್ದು ಒಂದು ಗುಡ್ ನ್ಯೂಸ್ ಇದೆ ಅಂತ. ಆ ಗುಡ್ ನ್ಯೂಸ್ ಮನೆಗೆ ಹೋದ ನಂತರ ಹೇಳ್ತೇನೆ ನಾನು.
ಮನೆಗೆ ಮುಟ್ಟಿದ ಕೂಡಲೇ ನಮಗೆ ಒಂದು ಸರ್ಪ್ರೈಸ್. ನಮ್ಮ ಚಾರ್ಲಿ ನೋಡಿ, ಮಿಸ್ ಆದ ಚಾರ್ಲಿ ಇವತ್ತು ಬಂದದಂತೆ. ಇವತ್ತು ಆಗತ್ನದ ಮಸ್ತ್ ದಾದದ್ನ.
ಅವುಗೆಲ್ಲ ಬರ್ತಾನೆ.
ತುಂಬ ಗಾಯ ಆಗಿದೆ, ಎಲ್ಲೋ ಜಗಳೆಲ್ಲ ಮಾಡಿ ಬಂದದ್ದು. ಆದ ಚಾರ್ಲಿ ಓಡೆ ಹೋತನೆ. ಹ್ಞೂ ಓಡೆ ಹೋತನೆ, ಓಡೆ ಹೋದ್ನೆ ಚಾರ್ಲಿ. ಏದು ಗಾಯ ಆತಂడి ಛೇ.
ಚಾರ್ಲಿ ಮಿಸ್ ಆಗಿ ಇವತ್ತಿಗೆ ಎಂಟು ದಿವಸ ಆಗ್ತದೆ. ಏನೋ ನಾವು ಬಂದ ದಿವಸ ಬಂದದ್ದು, ಏನೋ ದೇವರ ದಯೆ ಅಂತ ಹೇಳ್ಬೋದು. ಹಾಗೆ ನಾಯಿಗೆ ಏನಾಯಿತು ಅಂತ ಹೇಳಿದರೆ ನೋಡಿ, ಫುಲ್ ಅಲ್ಲಿ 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 ಬೇರೆ ನಾಯಿಗಳು ಕಚ್ಚಿ ಹಾಕಿದೆ. ಫುಲ್ ಬಾಡಿಯಲ್ಲಿ ಎಲ್ಲಿ ಅಂತ ಜಾಗ ಇಲ್ಲ, ಅಷ್ಟು ಕಚ್ಚಿ ಹಾಕಿದೆ. ಆದರೆ ಇವಾಗ ಹೀಗೆ ಹೀಗೆ ನೋಡುವಾಗ ಕಾಣಿಸ್ತಾ ಇಲ್ಲ. ಸ್ವಲ್ಪ ರೋಮ ಮೇಲ್ಗಡೆ ಮಾಡಿದರೆ ಫುಲ್ ಅಲ್ಲಿ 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 ಗಾಯ, ರಕ್ತ. ಹಾಗಾಗಿ ನಾನು ಇಮೋಜಿ ಸ್ಟಿಕ್ಕರ್ ಹಾಕಿದ್ದೇನೆ. ಯೂಟ್ಯೂಬಲ್ಲಿ ಬ್ಲಡ್ ತೋರಿಸುವಾಗಿಲ್ಲ, ಬ್ಲಡ್ ತೋರಿಸಿದರೆ ಆಟೋಮೆಟಿಕ್ಕಾಗಿ ಅವರು ನನ್ನ ವೀಡಿಯೋಸನ್ನು ಡಿಲೀಟ್ ಮಾಡ್ತಾರೆ. ಮೊದಲೊಮ್ಮೆ ಹಾಗೆ ಆಗಿದೆ, ಹಾಗಾಗಿ ನಾನು ಇಮೋಜಿ ಹಾಕಿದ್ದೇನೆ. ನೀವು ಆಕ್ಸಿಡೆಂಟೆಲ್ಲ ಆಗಿದ್ದರೆ ನೋಡಿರ್ಬೋದು, ಆಕ್ಸಿಡೆಂಟೆಲ್ಲ ಆಗೋ ಟೈಮಲ್ಲಿ ಬ್ಲಡ್ ತೋರಿಸೋದಿಲ್ಲ ವೀಡಿಯೋದಲ್ಲಿ.
ಕೈಟು ಮುಟ್ಟೊಡ್ಸಿ, ಕೈಟು ಮುಟ್ಟೊಡ್ಸಿ.
ಹಾಗೆಯೇ ನಾಳೆ ಡಾಕ್ಟ್ರಿಗೆ ಫೋನ್ ಮಾಡಿದ್ದೇವೆ, ನಾಳೆ ಬೆಳಿಗ್ಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಇಂಜೆಕ್ಷನ್ ಕೊಡಬೇಕಾಗ್ತದೆ, ನೋಡುವ ಏನಾಗ್ತದೆ ಅಂತ ಗೊತ್ತಿಲ್ಲ.
ನಾಳೆಯಿಂದ ನಾನು ನನ್ನ ಮನೆ ಸೇರಿದೆ. ಚಾರ್ಲಿ ಕೂಡ ಬಂದದ್ದು ತುಂಬ ಖುಷಿ. ಆದರೆ ಗುಣ ಆಗಲಿಕ್ಕೆ ತುಂಬ ಸಮಯ ಬೇಕಾಗ್ಬೋದು. ತುಂಬ ಒಂಥರ ಬೇರೆ ನಾಯಿಗಳು ಕಚ್ಚಿ ಹಾಕಿದೆ, ಇಲ್ಲಿ ಕಚ್ಚಿ ಹಾಕಿದ್ದು ಕಾಣ್ತದೆ. ಅದು ಬಂದದ್ದು ಒಂಥರ ಮಿರಾಕಲ್ ಅಂತ ನನಗೆ ಅನಿಸ್ತದೆ. ಅದು ಕೂಡ ನಾವು ಬರುವ ದಿವಸವೇ. ಯಜಮಾನರು ನಾವು ಬರುವಕ್ಕಿಂತ ಒಂದು ಹತ್ತು ಮಿನಿಟು ಮೊದಲು ಬಂದಿದ್ದರು. ನಾವು ಮತ್ತೆ ಊಟ ಮಾಡಿ ಬಂದದ್ದು. ಹಾಗೆ ಅವರು ಬರುವಾಗ ಸಿಟೌಟಲ್ಲಿ ಕೂತ್ಕೊಂಡಿತ್ತಂತೆ. ಏನೋ ಒಂಥರ ಮಿರಾಕಲ್ ಅಂತ ಆಗ್ತದೆ ನನಗೆ. ನಾನು ಬರುವಾಗ ಕೊರಗಜ್ಜನಿಗೆ ಹರಕೆ ಹೇಳಿದ್ದೆ, ನಾವು ಬರೋದ್ರೊಳಗೆ ಮನೆಯಲ್ಲಿ ಇರಬೇಕು ನಾಯಿ ಅಂತ. ಹಾಗೆ ಆಯಿತು. ಆದರೆ ಸ್ವಲ್ಪ ಟೈಮ್ ಬೇಕು ಅವನು ಹುಷಾರಾಗಲಿಕ್ಕೆ. ನಾನಿನ್ನು ಫ್ರೆಶ್ ಆಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಉಂಟು. ಹತ್ತು ದಿವಸ ಮನೆಯಲ್ಲಿ ಇಲ್ಲದಲ್ವ, ಹಾಗಾಗಿ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಲಿಕ್ಕೆ ಉಂಟು. ಆಮೇಲೆ ಸಿಗ್ತೇನೆ ನಾನು.
ಚಾರ್ಲಿ ತುಂಬಾ ವೀಕ್ ಆಗಿದ್ದಾನೆ, ತುಂಬಾ ಬೇಸರ ಆಯಿತು. ಹಾಗೆ ನಾಳೆ ಡಾಕ್ಟ್ರು ಬರ್ತಾರೆ, ಇಂಜೆಕ್ಷನ್ ಕೊಡಿಸಬೇಕು. ಮಕ್ಕಳೆಲ್ಲ ಇರುವ ಕಾರಣ ನಮ್ಮ ಸೇಫ್ಟಿ ಕೂಡ ನಾವು ನೋಡಬೇಕು, ಹಾಗೆ ನಾಯಿಯ ಸೇಫ್ಟಿ ಕೂಡ ನೋಡಬೇಕು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ತುಂಬಾ ಸುಸ್ತಾಗಿದೆ, ಹಾಗಾಗಿ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.